ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಅವರೆಕಾಯಿನ ಹಾಕಿ ಬಿಸಿಬೇಳೆಬಾತ್ನ ತುಂಬ ಈಸಿ ಮೆಥಡಲ್ಲಿ ತುಂಬ ಬೇಗ ಆಗೋ ರೀತಿ ಯಾವ ರೀತಿ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಈಸಿ ಮೆಥಡಲ್ಲಿ ನಾವು ಬಿಸಿಬೇಳೆಬಾತ್ನ ಮಾಡ್ಕೊಂಬಿಡೋಣ. ಅವರೆಕಾಯಿ ಬಿಸಿಬೇಳೆಬಾತ್ನ ತುಂಬಾ ರುಚಿಯಾಗಿರುತ್ತೆ. ನೀವು ಬೆಳಿಗ್ಗೆ ನಾಷ್ಟಕ್ಕೆ ಮಾಡ್ಬೋದು ಅಥವಾ ಡಿನ್ನರ್ ಟೈಮ್ನಲ್ಲಿ ಮಾಡ್ಕೋಬೋದು, ಯಾವಾಗ ಬೇಕಾದರೂ ನೀವು ಮಾಡ್ಬೋದು. ಮೊದಲಿಗೆ ನಾನು ಒಂದು ಸ್ವಲ್ಪ ಅಕ್ಕಿನ ಎತ್ತಿಟ್ಕೊಂಡಿದ್ದೀನಿ. ಅಕ್ಕಿನ ಚೆನ್ನಾಗಿ ನೆನೆಸ್ದೆ, ಒಂದು ಅರ್ಧ ಅವರ್ ನೆನೆಸ್ದೆ. ಅರ್ಧ ಅವರ್ ನೆನೆಯೋದ್ರಿಂದ ಅಕ್ಕಿ ಬೇಗನೆ ಇದು ಮೆತ್ತಗಾಗುತ್ತೆ. ಇಲ್ಲಾಂದರೆ ನಮಗೆ ಮಾಮೂಲಿ ಅನ್ನ ಯಾವ ಥರ ತಿಂತೀವಲ್ಲ ಆ ರೀತಿ ಇದ್ಬಿಡುತ್ತೆ. ಹಾಗಾಗಿ ನಾನು ಅಕ್ಕಿನ ನೆನೆಸ್ಕೊಂಡೆ. ಹಾಗೆ ತೊಗರಿಬೇಳೆನ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ ನೋಡಿ. ತೊಗರಿಬೇಳೆನೂ ಹಾಕೊಂಬಿಡೋಣ. ಅಕ್ಕಿ ನೀವು ಒಂದು ಗ್ಲಾಸ್ ಹಾಕಿದ್ರೆ ತೊಗರಿಬೇಳೆ ಅರ್ಧ ಗ್ಲಾಸು, ಆ ಲೆಕ್ಕದಲ್ಲಿ ನೀವು ಹಾಕೊಂಬಿಡಿ. ನಾನು ಇದೊಂದು 7 ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಹಾಗೆ ನೀರು ಹಾಕೊಂಬಿಡೋಣ. ನೀರು ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಹಾಕ್ಕೋಬೇಡಿ. ಹಾಗೆ ಒಂದು ಈರುಳ್ಳಿ ಒಂದು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಇದೇ ಕುಕ್ಕರ್ನಲ್ಲಿ ಈರುಳ್ಳಿ ಟೊಮೆಟೊ ಹಾಕಿದ್ದೀನಿ. ನಾನು ತರಕಾರಿನ ಸಪ್ರೇಟಾಗಿ ಬೇಯಿಸ್ಕೊತೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡಿ. ತರಕಾರಿನ ನಾನು ಏನಕ್ಕೆ ಸಪ್ರೇಟಾಗಿ ಬೇರೆ ಕುಕ್ಕರ್ನಲ್ಲಿ ಬೇಯಿಸ್ತೀನಿ ಅಂದರೆ, ಇದೇ ಕುಕ್ಕರ್ನಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ, ನಾನು ಅನ್ನಕ್ಕೆ 2ರಿಂದ 3 ವಿಷಲ್ ಬಿಡ್ತೀನಿ. ನನಗೆ ತುಂಬಾ ಸಾಫ್ಟಾಗಿ ತುಂಬ ಮೆತ್ತಗಾಗಬೇಕು ಅಂದರೆ. ಆದರೆ ತರಕಾರಿನ 2-3 ವಿಷಲ್ ಬಿಟ್ಟರೆ ತುಂಬಾ ನುಣ್ಣಗಾಗ್ಬಿಡುತ್ತೆ. ಹಾಗಾಗಿ ಅದನ್ನು ಸಪ್ರೇಟಾಗಿ ಒಂದು ಕುಕ್ಕರ್ನಲ್ಲಿ ಒಂದು ವಿಷಲ್ ಬಿಟ್ಟು ಸಪ್ರೇಟಾಗಿ ಬೇಯಿಸ್ಕೊಂಡು ಆಮೇಲೆ ಎರಡು ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು 2 ವಿಷಲು ಬಿಟ್ಬಿಡ್ತೀನಿ. ಇನ್ನೊಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ನಲ್ಲಿ ತರಕಾರಿ ಹಾಕ್ಕೊಂಬಿಡೋಣ. ನಾನು ಬೀನ್ಸು, ಕ್ಯಾರೆಟು, ನೂಕೋಲು, ಆಲೂಗಡ್ಡೆ ಇದನ್ನು ಎಲ್ಲನೂ ಒಂದೊಂದು ಎತ್ತಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮಿಕ್ಸ್ ವೆಜಿಟೇಬಲು ನೋಡಿ, ಕ್ಯಾರೆಟ್ ಇದೆ, ನೂಕೋಲಿದೆ, ಹಾಗೆ ಆಲೂಗಡ್ಡೆ, ಬೀನ್ಸು ಇದೆಲ್ಲ ಹಾಕೊಂಬಿಡೋಣ.
ಹಾಗೆ ಅವರೆಕಾಯಿನ ಹಾಕ್ಕೊಳ್ತಿದ್ದೀನಿ. ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ನೀವು ಅವರೆಕಾಯಿನ ಉಪಯೋಗಿಸಿ ಬಿಸಿಬೇಳೆಬಾತ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಬಟಾಣಿ, ಹಸಿ ಬಟಾಣಿ, ಹಾಗೆ ಕಡಲೆ ಬೀಜನ ನೆನೆ ಹಾಕಿದ್ದೆ, ಒಂದು ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಂಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕ್ಕೊತಿದ್ದೀನಿ. ತರಕಾರಿನಲ್ಲೇ ಹಾಕ್ಕೊಂಬಿಡ್ತೀನಿ. ಆಗ ನಮಗೆ ತಿರ್ಗಾ ಅನ್ನದಲ್ಲಿ ಹಾಕಿ ಮಿಕ್ಸ್ ಮಾಡೋದು ಬೇಡ, ಇದರಲ್ಲೇ ಹಾಕ್ಕೊಂಡ್ಬಿಡೋಣ. ಇದರಲ್ಲೇ ಹಾಕೋದ್ರಿಂದ ನಿಮಗೆ ಹಸಿ ಘಾಟ್ ಬರೋದಿಲ್ಲ ಬಿಸಿಬೇಳೆಬಾತ್ ಪೌಡ್ರಲ್ಲಿ. ಒಂದು ಸ್ವಲ್ಪ ತರಕಾರಿನಲ್ಲೂ ಉಪ್ಪು ಖಾರ ಚೆನ್ನಾಗೇ ಹಿಡೀತದೆ, ಹಾಗಾಗಿ ಇದರಲ್ಲೇ ಹಾಕ್ಕೊಂಬಿಡೋಣ. ನಾನಿದಕ್ಕೆ ಖಾರದ ಪುಡಿ ಏನೂ ಹಾಕ್ತಿಲ್ಲ. ಖಾರದ ಪುಡಿ ಯಾಕೆ ಹಾಕ್ತಿಲ್ಲ ಅಂದರೆ ಬಿಸಿಬೇಳೆಬಾತ್ ಪೌಡ್ರಲ್ಲೇ ಖಾರ ಎಲ್ಲ ಕೂಡಿರುತ್ತೆ, ಹಾಗಾಗಿ ನಾನು ಇದರಲ್ಲಿ ಹಾಕಲಿಲ್ಲ. ಈಗ ತರಕಾರಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಇದನ್ನು ಒಂದು ವಿಷಲ್ ಬಿಡ್ತಾಯಿದ್ದೀನಿ. ಒಂದು ವಿಷಲ್ಗೆ ಚೆನ್ನಾಗಿ ತರಕಾರಿ ಬೆಂದೋಗುತ್ತೆ. ಈಗ ಒಂದು ವಿಷಲ್ ಬಿಟ್ಕೊಳ್ಳೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು 3 ವಿಷಲ್ ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. 2 ವಿಷಲ್ ಬಿಡೋಣ ಅಂದ್ಕೊಂಡೆ, ಆದರೆ ಇನ್ನೊಂದು ಸ್ವಲ್ಪ ಮೆತ್ತಗಾದರೆ ಚೆನ್ನಾಗೇ ಇರುತ್ತಲ್ಲ ಬಿಸಿಬೇಳೆ ಬಾತ್ಗೆ. ಹಾಗಾಗಿ ನಾನು 2 ವಿಷಲ್ ಬಿಡೋಣ ಅಂದ್ಕೊಂಡೆ, ಆದರೆ ಬಿಸಿಬೇಳೆ ಬಾತ್ಗೆ ಒಂದು ಸ್ವಲ್ಪ ಮೆತ್ತಗಿದ್ರೆ ಅನ್ನ ಚೆನ್ನಾಗಿರುತ್ತಲ್ಲ, ಹಾಗಾಗಿ 3 ವಿಷಲ್ ಬಿಟ್ಟಿದ್ದೀನಿ. ಸೊ ಈಗ ಕುಕ್ಕರ್ನ ಓಪನ್ ಮಾಡಿಬಿಡೋಣ. ನೋಡ್ಬೋದು, ಬೇಳೆ ಹಾಗೆ ಅಕ್ಕಿ ಚೆನ್ನಾಗೆ ಬೆಂದಿದೆ. ಈಗ ಒಂದು ಸ್ವಲ್ಪ ಈ ರೀತಿ ಮ್ಯಾಶ್ ಮಾಡ್ಕೊಂಬಿಡ್ಬೋದು ಟೊಮೆಟೊನ ಹಾಗೆ ಈರುಳ್ಳಿನ. ತರಕಾರಿ ನೋಡೋಣ. ತರಕಾರಿನೂ ಚೆನ್ನಾಗಿ ಬೆಂದಿದೆ. ಒಂದೇ ವಿಷಲ್ ಬಿಟ್ಟಿದ್ದು ತರಕಾರಿ ನೋಡಿ ಬೆಂದಿದೆ. ನಾವು ಅನ್ನದ ಜೊತೆನೇ ಹಾಕಿದಿದ್ರೆ ನಮ್ಗೆ ತರಕಾರಿನೇ ಕಾಣಿಸ್ತಾ ಇದ್ದಿಲ್ಲ ಇಷ್ಟರಲ್ಲಿ. ಹಾಗಾಗಿ ನಾನು ತರಕಾರಿ ಸಪ್ರೇಟು ಹಾಗೆ ಬೇಳೆ ಸಪ್ರೇಟಾಗಿ ಬೇಯಿಸಿ ಇಟ್ಕೊಂಡಿದ್ದೇನೆ.
ಆ್ಯಕ್ಚುಲಿ ವಿಡಿಯೋ ಮಿಸ್ ಆಗಿಬಿಡ್ತು. ತರಕಾರಿ ಹಾಗೆ ಅನ್ನನ ಎಲ್ಲ ಮಿಕ್ಸ್ ಮಾಡೋದು. ಹಾಗೆ ಸ್ವಲ್ಪ ಹುಣಸೆಹಣ್ಣು ರಸನೂ ಹಾಕ್ಕೊಂಡಿದ್ದೇನೆ, ನೋಡ್ಬೋದು. ನೋಡಿ, ಪೂರ್ತಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ತರಕಾರಿ ನೀರನ್ನ ಸಪ್ರೇಟ್ ಮಾಡ್ಕೊಂಬಿಡಿ, ಇದರಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ.
ಪಪ್ಪ, ನಾವು ಅನ್ನ ಸಾರು.
ಹಾಗೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ.
ಬೆಲ್ಲ ಕೊಡು.
ಬೆಲ್ಲ ಒಂದು ಸ್ವಲ್ಪ ಹಾಕ್ಕೊತಿದ್ದೇನೆ. ಇದು ಕರ್ಗೋಗುತ್ತೆ ಬಿಸಿನಲ್ಲೇ. ಈಗ ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ಎಣ್ಣೆ ಇಟ್ಟಿದ್ದೀನಿ ಕಾಯೋಕ್ಕೆ. ಎಣ್ಣೆ ಅಥವಾ ತುಪ್ಪ ಏನು ಬೇಕಾದರೂ ಹಾಕ್ಕೋಬೋದು. ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಣ ಮೆಣಸಿನ್ಕಾಯಿ. ಇದೊಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾವು ಬಿಸಿಬೇಳೆ ಬಾತ್ನಲ್ಲಿ ಹಾಕೋಬಿಡೋಣ. ಸಾಸಿವೆ ಹಾಕಲ್ಲ. ಬಿಸಿ ಇದೆ ತನ್ಯಾ ಎಲ್ಲನೂ.
ಅದಲ್ಲ, ಬೇರೆ ನಾನು.
ಇದು ಮಾಡೋದು ಆಫ್ ಮಾಡು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ಎಣ್ಣೆನೂ ಕಾದಿದೆ ನೋಡಿ, ಎಣ್ಣೆನೂ ಚೆನ್ನಾಗಿ ಕಾದಿದೆ. ಈಗ ಇದರಲ್ಲಿ ಹಾಕೋಬಿಡೋಣ. ಈಗ ಒಂದು ಸ್ವಲ್ಪ ಒಂದೆರಡು ನಿಮಿಷ ಈ ರೀತಿ ಸ್ಟವ್ ಮೇಲೆ ಇಟ್ಟು ಮಿಕ್ಸ್ ಮಾಡಿಕೊಂಡು ನೀವು ಸ್ಟವ್ನ ಆಫ್ ಮಾಡ್ಕೋಬೋದು. ಎಣ್ಣೆ ಹಾಗೆ ಅನ್ನದ ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ.
ಹ್ಞೂ.
ಬಿಸಿಬೇಳೆ ಬಾತ್ ರೆಡಿ ಇದೆ ನೋಡಿ. ಬೂಂದಿ ಜೊತೆ ಸವಿಯಲು ಸಿದ್ಧ ಬಿಸಿಬೇಳೆ ಬಾತ್. ಸಾಕ ನೋಡಿ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you. ಈಗ ಅವರೆಕಾಯಿ ಬಿಸಿಬೇಳೆ ಬಾತ್ನ ಒಂದು ಪ್ಲೇಟ್ನಲ್ಲಿ ಹಾಕ್ಕೊತಿದ್ದೇನೆ. ಅಮ್ಮ ಸೌಂಡ್ ಕಮ್ಮಿ ಮಾಡು. ಅವರೆಕಾಯಿ ಬಿಸಿಬೇಳೆ ಬಾತ್ ರೆಡಿ ಇದೆ, ತುಂಬಾ ರುಚಿಯಾಗಿದೆ. ಸೊ ನೀವು ಟ್ರೈ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ಸ್ವಲ್ಪ ಅದ್ರ ಮೇಲೆ ಬೂಂದಿನ ಹಾಕ್ಕೊಂಬಿಡೋಣ, ಖಾರ ಬೂಂದಿನ. Bisibele bath ready. So taste ಮಾಡೋಣ ಹೇಗೆ ಬಂದಿದೆ ಅಂತ ಹೇಳಿ ನೋಡೋಣ. ಬಿಸಿ ಇದೆ ಬಿಸಿಬೇಳೆ ಬಾತ್, ಬಿಸಿಯಾಗಿ ತಿಂದ್ರೇ ಚೆಂದ. ಚೆನ್ನಾಗಿದೆ.